ಎಲ್ಲರಿಗೂ ನಮಸ್ಕಾರ. ನಾನು ವಿಶಾಲಾಕ್ಷಿ ಪತಕಿ, ಬೆಳಗಾವಿಯಿಂದ. ಸಿರಿ ಕ್ರಿಯೇಷನ್ಸ್ಗೆ ಆತ್ಮೀಯ ಸ್ವಾಗತ. ಎಲ್ಲರ ಕೈಯಲ್ಲಿ ಮೂಡುವ ಮದರಂಗಿ ಎಲ್ಲರ ಮನಸ್ಸನ್ನು ಹೇಗೆ ಉಲ್ಲಾಸಗೊಳಿಸುತ್ತದೆಯೋ ಹಾಗೆಯೇ ಮದುಮಗಳ ಮೊಗದಲ್ಲಿ ಕೂಡ ಉಲ್ಲಾಸ, ಉತ್ಸಾಹ, ಸಡಗರ ಸಂಭ್ರಮಗಳನ್ನು ಮೂಡಿಸುತ್ತದೆ. ಇಂತಹ ಚಂದದ ಮದರಂಗಿಯ ಬಗ್ಗೆ ಒಂದು ಗೀತೆಯನ್ನು ಕೇಳೋಣ. ರಚನೆ ಸಾನಾ ಶ್ರೀಲಕ್ಷ್ಮಿ, ಬೆಂಗಳೂರು. ರಾಗ ಸಂಯೋಜನೆ ಶ್ರೀಮತಿ ಸುಜಾತ ರಮೇಶ್, ಬೆಂಗಳೂರು. ಗಾಯನ ಶ್ರೀಮತಿಯರಾದ ಲತಾ ಕರಿಯಪ್ಪ, ಸುಜಾತಾ ಭಟ್, ಸಾನಾ ಶ್ರೀಲಕ್ಷ್ಮಿ, ವೀಣಾ ಶಶಿಧರ್ ಹಾಗೂ ಸುಜಾತ ರಮೇಶ್, ಬೆಂಗಳೂರು. ವಿಡಿಯೋ ಸಂಕಲನ ಮತ್ತು ಸಹಕಾರ ವಿ ಯಶಸ್ ತುಮಕೂರು ಹಾಗೂ ಮೂಡುಬಾಗಿಲು ವಿಜಯ್ ಕುಮಾರ್, ಬೆಂಗಳೂರು. ಕೇಳಿ ಮದರಂಗಿ.
ಮದರಂಗಿ ಮದರಂಗಿ ಅಂದದ ಮದರಂಗಿ, ಮದರಂಗಿ ಮದರಂಗಿ ಚಂದದ ಮದರಂಗಿ, ಮದರಂಗಿ ಮದರಂಗಿ ಅಂದದ ಮದರಂಗಿ, ಮದರಂಗಿ ಮದರಂಗಿ ಚಂದದ ಮದರಂಗಿ, ಕರದಲ್ಲಿ ಚಂದದಿ ಅರಳುವ ಮದರಂಗಿ, ಬಣ್ಣದ ಚಿತ್ತಾರ ಮೂಡಿಸೋ ಮದರಂಗಿ, ಕರದಲ್ಲಿ ಚಂದದಿ ಅರಳುವ ಮದರಂಗಿ, ಬಣ್ಣದ ಚಿತ್ತಾರ ಮೂಡಿಸೋ ಮದರಂಗಿ, ಸುಂದರ ಕನಸು ಹೊತ್ತು ತಂದ, ಸುಂದರ ಕನಸು ಹೊತ್ತು ತಂದ, ಹೆಂಗಳೆಯರ ಅಂಗೈಲಿ ಮದರಂಗಿ, ಹೆಂಗಳೆಯರ ಅಂಗೈಲಿ ಮದರಂಗಿ, ಮದರಂಗಿ ಮದರಂಗಿ ಅಂದದ ಮದರಂಗಿ, ಮದರಂಗಿ ಮದರಂಗಿ ಚಂದದ ಮದರಂಗಿ. 2 3 4. ಮದರಂಗಿ ಬಣ್ಣ ಮಾನಿನಿಗೆ ಶೃಂಗಾರ, ಹೆಣ್ಣಿನ ಚೆಲುವಿಗೆ ವೈವಿಧ್ಯ ಸಿಂಗಾರ, ಮದರಂಗಿ ಬಣ್ಣ ಮಾನಿನಿಗೆ ಶೃಂಗಾರ ಹೆಣ್ಣಿನ ಚೆಲುವಿಗೆ ವೈವಿಧ್ಯ ಸಿಂಗಾರ ಬಾಗುತ್ತ ಬಳುಕುತ್ತ ತೋರಿ ವೈಯಾರ ಬಾಗುತ್ತ ಬಳುಕುತ್ತ ತೋರಿ ವೈಯಾರ ಮದರಂಗಿ ಹರಸಿದೆ ಬಾಳೆಲ್ಲ ಬಂಗಾರ ಮದರಂಗಿ ಹರಸಿದೆ ಬಾಳೆಲ್ಲ ಬಂಗಾರ ಮದರಂಗಿ ಮದರಂಗಿ ಅಂದದ ಮದರಂಗಿ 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 ಚಂದದ ಮದರಂಗಿ.
3, 4.
ಮದರಂಗಿ ಹಚ್ಚಲು ಜೀವಕ್ಕೆ ತಂಪು ಚೈತನ್ಯ ಉಕ್ಕಲು ಭಾವಕ್ಕೆ ಕಂಪು ಮದರಂಗಿ ಹಚ್ಚಲು ಜೀವಕ್ಕೆ ತಂಪು ಚೈತನ್ಯ ಉಕ್ಕಲು ಭಾವಕ್ಕೆ ಕಂಪು ಮದರಂಗಿ ಹಾಡುವ ರಾಗವೇ ಇಂಪು ಮದರಂಗಿ ಹಾಡುವ ರಾಗವೇ ಇಂಪು ಸಂಭ್ರಮದ ಬಾಳಿಗೆ ಗೋರಂಟಿ ಕಂಪು ಸಂಭ್ರಮದ ಬಾಳಿಗೆ ಗೋರಂಟಿ ಕಂಪು ಮದರಂಗಿ ಮದರಂಗಿ ಅಂದದ ಮದರಂಗಿ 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 ಚಂದದ ಮದರಂಗಿ.
3, 4.
ಮಂಗಳ ಕಾರ್ಯಕ್ಕೆ ನಾಂದಿಯ ಹಾಡಿ ಮದುಮಕ್ಕಳಿಗೆ ಹೊಸ ಮೆರಗನ್ನು ನೀಡಿ ಮಂಗಳ ಕಾರ್ಯಕ್ಕೆ ನಾಂದಿಯ ಹಾಡಿ ಮದುಮಕ್ಕಳಿಗೆ ಹೊಸ ಮೆರಗನ್ನು ನೀಡಿ ಮದುವೆಯ ಬಂಧನವು ಮಾಡುತ್ತ ಮೋಡಿ ಮದುವೆಯ ಬಂಧನವು ಮಾಡುತ್ತ ಮೋಡಿ ಮದರಂಗಿ ಹರಸಿದೆ ಈ ಮುದ್ದು ಜೋಡಿ ಮದರಂಗಿ ಹರಸಿದೆ ಈ ಮುದ್ದು ಜೋಡಿ ಈ ಮುದ್ದು ಜೋಡಿ ಈ ಮುದ್ದು ಜೋಡಿ ಕರದಲ್ಲಿ ಚಂದದಿ ಅರಳುವ ಮದರಂಗಿ ಬಣ್ಣದ ಚಿತ್ತಾರ ಮೂಡಿಸೋ ಮದರಂಗಿ ಕರದಲ್ಲಿ ಚಂದದಿ ಅರಳುವ ಮದರಂಗಿ ಬಣ್ಣದ ಚಿತ್ತಾರ ಮೂಡಿಸೋ ಮದರಂಗಿ ಸುಂದರ ಕನಸು ಹೊತ್ತು ತಂದ ಸುಂದರ ಕನಸು ಹೊತ್ತು ತಂದ ಹೆಂಗೆಳೆಯರ ಅಂಗೈಲಿ ಮದರಂಗಿ ಹೆಂಗೆಳೆಯರ ಅಂಗೈಲಿ ಮದರಂಗಿ ಹೆಂಗೆಳೆಯರ ಅಂಗೈಲಿ ಮದರಂಗಿ ಹೆಂಗೆಳೆಯರ ಅಂಗೈಲಿ ಮದರಂಗಿ.